ನಮಸ್ಕಾರ. ಈ ವಾರ ಯೋಗರಾಜ್ ಭಟ್ರ ಸಿನಿಮಾ ರಿಲೀಸ್ ಆಗ್ತಿದೆ, ManadaKadalu. ManadaKadalu ತುಂಬ ವಿಶೇಷವಾದ ಚಿತ್ರ, ಹಾಗೆ ಕಥೆನೂ ಕೂಡ ತುಂಬ ವಿಶೇಷವಾಗಿದೆ ಅಂಥೇಳಿ ಒಂದು ಫೀಲ್ ಈಗಲೇ ಬರ್ತಾಯಿದೆ. ಒಂದು ಕಡೆ ಹಾಡು, ಇನ್ನೊಂದು ಕಡೆ ಟೀಸರು, ಅದರ ನಡುವೆ ಟ್ರೈಲರ್ ಬಂದಾಗ ಈ ಚಿತ್ರದ ಬಗ್ಗೆ ಅಭಿಪ್ರಾಯ ಚೇಂಜ್ ಆಗಿರುವಂಥದ್ದು. ಅಂದರೆ ಈ ಸಿನಿಮಾದಲ್ಲಿ ಭಟ್ರು ಈ ಸಲ ಏನೋ ಬೇರೆ ಥರದ ಒಂದು ಕತೆ ಹೇಳ್ತಿದ್ದಾರೆ ಅಂಥೇಳಿ ಅನ್ಸೋಕ್ಕೆ ಶುರು ಆಗಿದೆ. ಒಬ್ಬರಲ್ಲ ಮೂರು ಜನ ಸೇರಿ ಈ ಒಂದು ಚಿತ್ರಕ್ಕೆ ಚಿತ್ರಕಥೆ ಬರೆದಿರುವಂಥದ್ದು. ಒಂದು ಕಡೆ ಯೋಗರಾಜ್ ಭಟ್ರು, ಮತ್ತೊಂದು ಕಡೆ ಗಡ್ಡ ವಿಜಯು, ಹಾಗೆಯೇ ಮತ್ತೊಂದು ಕಡೆ ಅನ್ನೋಕ್ಕಿಂತ ಮೂರನೆಯವರು ಅಮೋಲ್ ಪಾಟೀಲ್. ಸೊ ಇವರು ಮೂರು ಜನ ಸೇರಿ ManadaKadalu ಚಿತ್ರದ ಚಿತ್ರಕಥೆ ಬರೆದಿರುವಂಥದ್ದು. ವಿ ಹರಿಕೃಷ್ಣ ಅವರ ಸಂಗೀತ ಇದಕ್ಕೆ ತನ್ನದೇ ಆದ ಒಂದು ರೂಪ ಕೊಟ್ಟಿರುವಂಥದ್ದು. ಜಯಂತ್ ಕಾಯ್ಕಿಣಿಯವರು ಹಾಗೆಯೇ ಯೋಗರಾಜ್ ಭಟ್ರ ಹಾಡುಗಳು, ಸಾಹಿತ್ಯ ಏನಿದೆ ಅದು ಕೂಡ ಎಲ್ಲರ ಮನದಲ್ಲಿ ಬೇರೆ ಥರದ ಒಂದು ಅಲೆಯನ್ನು ಎಬ್ಬಿಸಿರುವಂಥದ್ದು. ಇನ್ನು ನಾಯಕ ನಾಯಕಿ ಅಂತ ಬಂದರೆ ಇಲ್ಲಿ ನಾಯಕ Sumukha ಏನಿದ್ದಾರೆ, ಇವರಿಗೆ ಇಬ್ಬರು ನಾಯಕ ನಟಿಯರು. ಒಬ್ಬರು ತುಂಬ ವಿಶೇಷವಾಗಿ ಕಾಣುವಂಥದ್ದು ಅಂತ ಹೇಳೋಕ್ಕಾಗಲ್ಲ, ಇಬ್ಬರು ಚೆನ್ನಾಗಿರುವಂಥದ್ದು. ಒಂದು ರಾಶಿಕಾ ಶೆಟ್ಟಿ, ಮತ್ತೊಂದು AnjaliSAnish ಅವರು. ಇವರಲ್ಲದೆ ಸಿನಿಮಾದಲ್ಲಿ ಶಿವಧ್ವಜ ಇದ್ದಾರೆ, ರಂಗಾಯಣ ರಘು ಇದ್ದಾರೆ. ಇವರ ಈ ಒಂದು ಸಿನಿಮಾ ಮಾರ್ಚ್ ಇಪ್ಪತ್ತೆಂಟರಂದು ರಿಲೀಸ್ ಆಗ್ತಾ ಇದೆ. ಇನ್ನೂ ಒಂದು ವಿಶೇಷ ಏನಂದರೆ ಈ ಚಿತ್ರಕ್ಕೆ ದುಡ್ಡು ಹಾಕಿರುವಂಥದ್ದು ಇ ಕೃಷ್ಣಪ್ಪ ಅವರು. ಇ ಕೃಷ್ಣಪ್ಪ ಅಂದರೆ ನಮಗೆ ಅಲ್ಲಿ ಮುಂಗಾರು ಮಳೆ ಸಿನಿಮಾ ನೆನಪಾಗುತ್ತೆ. ಯೋಗರಾಜ್ ಭಟ್ರ ಮತ್ತು ಇವರ ಒಂದು ಕಾಂಬಿನೇಷನ್ನ ಸಿನಿಮಾ ಅದಾಗಿತ್ತು. ಈಗಲೂ ಆ ಒಂದು ಮುಂಗಾರು ಮಳೆ ಆದಮೇಲೆ ಬರ್ತಿರುವಂಥದ್ದು ಈ ManadaKadalu. ಈ ManadaKadalu ಮೂಲಕ ಇ ಕೃಷ್ಣಪ್ಪ ಅವರು ಮತ್ತಷ್ಟು ಅವಕಾಶಗಳನ್ನು ಹೊಸಬರಿಗೆ ಕಲ್ಪಿಸಿಕೊಟ್ಟಿರುವಂಥದ್ದು, ಹಾಗೆಯೇ ಯೋಗರಾಜ್ ಭಟ್ರು ಹೊಸಬರಿಗೆ ಸಪೋರ್ಟ್ ಮಾಡ್ತಿರುವಂಥದ್ದು. ಇವರ ಈ ಸಿನಿಮಾ ಈ ವಾರ ತುಂಬ ವಿಶೇಷವಾಗಿ ಎಲ್ಲರ ಗಮನವನ್ನು ಸೆಳೆಯುವ ಎಲ್ಲ ಸಾಧ್ಯತೆ ಇದೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.